Nayana Bhargava news ಮುಖ್ಯಾಂಶಗಳು. ಸಹಕಾರಿ ಸಂಘಗಳು ದೇಶಕ್ಕೆ ಮಾದರಿ, ಶಾಸಕ ಅಪ್ಪಾಜಿ ನಾಡಗೌಡ್. 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ. ರೈತರ ಸಾಲ ಮನ್ನಾ ಮಾಡಿದ್ದು ಮನಮೋಹನ್ ಸಿಂಗ್ ಮಾತ್ರ. ವಾರ್ತೆಗಳ ವಿವರ. 120 ವರ್ಷಗಳ ಇತಿಹಾಸವಿರುವ ಸಹಕಾರ ಸಂಘ ದೇಶಕ್ಕೆ ಮಾದರಿಯಾಗಿದೆ ಎಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಶನಿವಾರ ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು ಹಾಗೂ ವಿಜಯಪುರ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಸಹಕಾರ ಇಲಾಖೆ ಮತ್ತು ಹಿರೇಮುರಾಳ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಸೇರಿದಂತೆ ತಾಲೂಕಿನ ವಿವಿಧ ಸಹಕಾರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಉದ್ಘಾಟಿಸಿ ಅವರು ಮಾತನಾಡಿದರು. ಸಹಕಾರಿ ಸಂಘದಲ್ಲಿ ರೈತರಿಗೆ ಕೃಷಿ ಸಾಲ, ಕೃಷಿ ಉಪಕರಣ, ಮನೆ ಕಟ್ಟಲು, ಕೋಳಿ ಫಾರಂ, ಪಶುಸಂಗೋಪನೆ ಸೇರಿದಂತೆ ನೇರ ಸಾಲವನ್ನು ನೀಡುವ ಮೂಲಕ ರೈತರಿಗೆ ಸಹಾಯವನ್ನ ಮಾಡುತ್ತಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ 108 ದಾಖಲೆಗಳನ್ನು ನೀಡಿದರೂ ಸಾಲ ಸೌಲಭ್ಯ ರೈತರಿಗೆ ದೊರಕುವುದಿಲ್ಲ. ರಾಷ್ಟ್ರೀಕೃತ ಬ್ಯಾಂಕ್ಗಳು ರೈತರ ಸಾಲ ಮನ್ನಾ ಮಾಡುವುದಿಲ್ಲ. ಆದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ 73,000 ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದ್ದು ಅಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಮಾತ್ರ. ಅವರನ್ನು ಬಿಟ್ಟರೆ ಬೇರೆ ಯಾವ ಪ್ರಧಾನಿಯೂ ರೈತರ ಸಾಲವನ್ನ ಮಾಡಿಲ್ಲ. ಇಂದು ಬಂಡವಾಳಶಾಹಿಗಳ ಸಾಲವನ್ನ ಮನ್ನಾ ಮಾಡ್ತಾರೆ, ರೈತರ ಸಾಲವನ್ನಲ್ಲ ಎಂದರು.
120 ವರ್ಷದ ಹಿಂದೆ ಎಲ್ಲರನ್ನೂ ಸೇರಿಸಿಕೊಂಡು ಒಂದು ಸಂಘ ಸಂಸ್ಥೆಯನ್ನ ಮಾಡಿ ಅದರಿಂದ ಜನರಿಗೆ ನೇರವಾಗಿ ಸಹಾಯ ಮಾಡಬೇಕನ್ನುವಂಥ ಕಲ್ಪನೆ ದೂರದೃಷ್ಟಿಯಿಂದ ಅವರು ಹಾಕಿದಂತಹ ನಟ್ಟಂತಹ ಒಂದು ಸಸಿ ಇದು ಇಡೀ ದೇಶಕ್ಕೇನೆ ಮಾದರಿಯಾಯಿತು. ಇಡೀ ದೇಶಕ್ಕೆ ಮಾದರಿಯಾಗಿ ಇವತ್ತು ಎಲ್ಲ ಕಡೆ ಸಹಕಾರಿ ಸಂಘಗಳ ಹೆಚ್ಚು ಚುರುಕಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ DCC bank ಮತ್ತು VSSL ಪ್ರಾಥಮಿಕ ಹಂತದಲ್ಲಿರ್ತಕ್ಕಂಥ ಕೃಷಿ ಪತ್ತಿನ ಸಹಕಾರಿ ಸಂಘ ಅಂತ ಏನ್ ಹೇಳ್ತೀವಿ, ಇದು ಬಹಳ ನೇರವಾಗಿ ಸಾಮಾನ್ಯ ಜನರಿಗೆ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಅತಿ ಹೆಚ್ಚು ಅನುಕೂಲ ಮಾಡತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ರೈತರಿಗೆ ಹೆಚ್ಚು ಅನುಕೂಲ. ನೀವು ಕೃಷಿ ಸಾಲವನ್ನು ಪಡಿಬಹುದಾಗಿದೆ, ಉಪಕರಣಗಳಿಗೆ ಸಾಲವನ್ನು ಪಡಿಬಹುದಾಗಿದೆ, ಮನೆಯನ್ನು ಕಟ್ಕೊಳ್ತಕ್ಕಂಥ ಅದಕ್ಕೆ ಸಾಲವನ್ನು ಪಡಿಬಹುದಾಗಿದೆ.
ಕೋಳಿ ಫಾರ್ಮ್ ಅನ್ನ ಮಾಡೋದಕ್ಕೆ ಸಾಲ ಪಡಿಬಹುದಾಗಿದೆ, ಪಶು ಸಂಗೋಪನೆ ಮಾಡ್ಲಿಕ್ಕೆ ಸಾಲ ಪಡಿಬಹುದಾಗಿದೆ. ಇದು ಬಹಳ ಮುಖ್ಯವಾಗಿ ರೈತನಿಗೆ ನೇರವಾಗಿ ಅನುಕೂಲ ಆಗ್ತಕ್ಕಂಥ ರೀತಿ. ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ನಾವು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಮತ್ತು ಸಂಘದಲ್ಲಿ ಮಾಡ್ತಕ್ಕಂಥದ್ದಕ್ಕೆ, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ 108 ಕಾಗದಗಳನ್ನು ಕೇಳ್ತಾರೆ. 108 ಕಾಗದ. ನೀವು ಎರಡನೇ ಕಂತು ಬಿಟ್ಟು ಮೂರನೇ ಕಂತು ತುಂಬಲಿಲ್ಲ ಅಂದ್ರೆ ನೇರವಾಗಿ ಜಪ್ತಿಗೆ ಬರ್ತಾರೆ, ನೇರವಾಗಿ ಮಾನಸಿಕ ಹಿಂಸೆ ಪ್ರಾರಂಭ ಆಗ್ತದೆ. ಆದ್ರೆ ಇಲ್ಲಿ ನಮ್ಮ ಸಹಕಾರಿ ಸಂಘದಲ್ಲಿ ನಿಮಗೆ ಆ ರೀತಿಯಾದಂತ ಹಿಂಸೆ ಆಗಿಲ್ಲ, ಇವತ್ತಿನವರೆಗೆ ಆಗಿಲ್ಲ. ಸರ್ಕಾರಗಳು ಕೂಡ 3 ವರ್ಷಕ್ಕಾಗ್ಲಿ, 4 ವರ್ಷಕ್ಕಾಗ್ಲಿ, 5 ವರ್ಷಕ್ಕಾಗ್ಲಿ ಬಂದಂತ ಸಂದರ್ಭದಲ್ಲಿ ಕೊನೆಗೆ ಬಡ್ಡಿ ಮನ್ನಾರ ಮಾಡಿದ್ದಾರೆ, ಸಾಲ ಮನ್ನಾರ ಮಾಡಿದ್ದಾರೆ. ಮಾಡಿದವರು ಒಬ್ಬರೇ ಒಬ್ಬರು ಮನಮೋಹನ್ ಸಿಂಗ್ ಇದ್ದಂತ ಸಂದರ್ಭದಲ್ಲಿ 73,000 ಕೋಟಿ ರೂಪಾಯಿ ರಾಷ್ಟ್ರೀಕೃತ ಬ್ಯಾಂಕದಲ್ಲಿ ಏನು ರೈತರ ಸಾಲ ಇತ್ತು ಅದನ್ನು ಮನ್ನಾ ಮಾಡಿದ್ರು. 73,000 ಕೋಟಿ ರೂಪಾಯಿ ಯಾರೂ ಮಾಡಿಲ್ಲ, ಯಾವ ಪ್ರಧಾನಮಂತ್ರಿ ಮಾಡಲಿಲ್ಲ, ಯಾರೂ ಮಾಡಿಲ್ಲ. ರಾಜಕಾರಣ ಮಾತಾಡಬಾರ್ದು, ಅದ್ರ ಬಗ್ಗೆ ಹೇಳಕ್ ಹೋಗೋದು ನೀವು ಇನ್ ಮುಂದೆ ಆಲೋಚನೆ ಮಾಡಬೇಕು. ಯಾರು ಸಾಲ ಮನ್ನಾ ಆಗ್ಯಾವ ಅಂತಂದ್ರೆ ರೈತರ ಸಾಲ ಮನ್ನಾ ಆಗಿಲ್ಲ ರಾಷ್ಟ್ರೀಕೃತ ಬ್ಯಾಂಕದಲ್ಲಿ. ರಾಷ್ಟ್ರೀಕೃತ ಬ್ಯಾಂಕದಲ್ಲಿ ಏನು ಶ್ರೀಮಂತರು ಬಂಡವಾಳಶಾಹಿಗಳಂತ ಹೇಳ್ತೀವಲ್ಲ, ಬಂಡವಾಳಶಾಹಿಗಳಂತ ಏನ್ ಹೇಳ್ತೀವಿ, ಅವ್ರ ಸಾಲ ಮನ್ನಾ ಆಗಿದೆ, ಅವ್ರ ಸಾಲಗಳ ಮನ್ನಾ ಆಗಿದೆ, ರೈತರ ಸಾಲ ಮನ್ನಾ ಆಗಿದೆ. ಇದು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕು. ಇದು ನಿಮ್ಮ ಸಹಕಾರಿ ರಂಗದಲ್ಲಿ ಇರ್ತಕ್ಕಂಥ ಸವಲತ್ತುಗಳು ಮತ್ತು ಅದರಿಂದ ನೇರವಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಿಕೊಳ್ತಕ್ಕಂಥ ರೀತಿಯಲ್ಲಿ, ಬೆಳವಣಿಗೆ ಆಗುವಂತ ರೀತಿಯಲ್ಲಿ ಈ ಕಾರ್ಯಕ್ರಮಗಳು ನಡೀತವೆ.
ಸಹಕಾರ ಸಂಘಗಳ ನಿವೃತ್ತ ಉಪನಿಬಂಧಕ ಪಿಬಿ ಕಾಳಗಿ ಮಾತನಾಡಿ, ಇಂದು ಕುಲಕಸುಬುದಾರರು, ಕುಶಲಕರ್ಮಿಗಳು ಸಹಕಾರಿ ಸಂಘವನ್ನ ಮಾಡಿದ್ದಾರೆ. ದೇಶದಲ್ಲೇ 5 ಲಕ್ಷ ಸಹಕಾರಿ ಸಂಘಗಳು ಕಾರ್ಯನಿರ್ವಹಿಸುತ್ತಿವೆ ಎಂದರು.
121ನೇ ವರ್ಷಕ್ಕ ಸಹಕಾರಿ ಕ್ಷೇತ್ರ ಮುಂದುವರೆದಂತ ಹೇಳಿಕೆ ಅತೀವ ಸಂತೋಷ ಅನಿಸ್ತದೆ. ಈ ದಿಶೆಯಲ್ಲಿ 120 ವರ್ಷಗಳ ಹಿಂದೆ ನಮ್ಮ ಸಹಕಾರಿ ಸಂಸ್ಥೆಗಳು ಹುಟ್ಟು ಹಾಕಿದಂತ ಸ್ನೇಹಿತ ಕನಿನಾಳ ಸಿದ್ದನಗೌಡ ಪಾಟೀಲ್ ಅವರಿಗೆ ನಾವೆಲ್ಲ ಸಹಕಾರಿಗಳು ಅತ್ಯಂತ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗಿದೆ.
ಗಿಡ ಇಲ್ಲಂತ ಸಹಕಾರಿ ಕ್ಷೇತ್ರ ಬೆಳೆದಂತ ಕ್ಷೇತ್ರ ಉಳಿಲಿ. ಉದಾಹರಣಾರ್ಥವಾಗಿ ಈಗ ಕೈಗಾರಿಕೆ ಒಳಗೆ ತಗೋರಿ, ಡೇರಿ ಒಳಗೆ ತಗೋರಿ, ನೇಕಾರಿಕೆ ಒಳಗೆ ತಗೋರಿ, ಪತ್ತಿನ ಸಹಕಾರ ಸಂಘಗಳು ತಗೋರಿ, ವ್ಯವಸಾಯ ಪತ್ತಿನ ಸಹಕಾರ ಸಂಘಗಳು, ಔದ್ಯೋಗೀಕರಣಗಳು, ಎಲ್ಲಾ ರೀತಿಯಿಂದ ಎಲ್ಲಾ ಕ್ಷೇತ್ರದೊಳಗೂ ಸಹಕಾರಿ ಕ್ಷೇತ್ರ ಬೆಳೆದು. ಈಗೆಲ್ಲ ಮೆಟ್ರೋಪಾಲಿಟನ್ ಸಿಟಿ ಒಳಗೆ ಹೆಂಗದಪ್ಪ ಅಂತಂದ್ರೆ ಈ ಬಾರ್ಬರ್ ಸೊಸೈಟಿಗಳ ಆಗ್ಯಾವ ಈಗ. ಅಂದ್ರೆ ಏನು ಕುಶಲಕರ್ಮಿಗಳು ಅಂತ ಇರ್ತಾರ ಮಾಡೋರು, ಅವರೆಲ್ಲಾರು ಸೊಸೈಟಿಗಳು ಮಾಡ್ಕೊಂಡಾರ. ಅಂದ್ರೆ ಟಿಪ್ಸ್ ಮುಖಾಂತರ ಒಂದು ಚೀಟಿ ಮಾಡಿಬಿಟ್ರೆ ಅಲ್ಲಿ ಕೌಂಟರ್ನಾಗ ಸೆಕ್ರೆಟರಿ ಚೀಟಿ ಅಂತ ಕೊಟ್ಟಿರ್ತಾನ, ಕ್ಯೂ ಪ್ರಕಾರ ಬರ್ತಾರ, ಅವ್ರಿಗೆ ಡೈಲಿ ಇಷ್ಟಿಷ್ಟು ವೇಜಸ್ ಅಂತ ಹೇಳ್ಕೊಂಡು ನಮ್ಮ ಸಂಸ್ಥೆಗಳು ಆರ್ಥಿಕ 8 ಲಕ್ಷ ಸಹಕಾರಿ ಸಂಸ್ಥೆಗಳು ನಮ್ಮ ದೇಶದೊಳಗ ತಲೆ ನಿಂತಾವ. 8 ಲಕ್ಷದಕ್ಕೂ ಒಂದು ಸೊಸೈಟಿಗೆ ಐದೈದು ಮಂದಿ ಹಿಡಿದ್ರು ಎಂಟೈದು 45 ಲಕ್ಷ ನೌಕರಗಳನ್ನ ಈ ಸಂಸ್ಥೆಗಳು ಬದುಕಿಸಕೈತೆ. ಇವತ್ತು ಈ ಇವತ್ತಿನ ಉದ್ದೇಶ ಏನಪ್ಪಾ ಅಂತಂದ್ರ ಔದ್ಯೋಗೀಕರಣ, ಉದ್ಯೋಗ ಮತ್ತು ಸಹಕಾರಿ ಕುಶಲತೆ. ಅಂದ್ರೆ ಅಚ್ಚುಕಟ್ಟಾಗಿ ಏನ್ ಸಂಸ್ಥೆಗಳನ್ನ ನಾವು ನಡೆಸ್ಕೊಂಡು ಹೋಗ್ತೀವಿ, ಅದ್ರ ಕುಶಲತೆಯನ್ನು ಕಾಣುತ್ತೆ. ಈಗ ಮೊದಲ ನಮ್ಗೆ ಹೆಂಗಿತ್ತು PKPSಗಳು ಅಂದ್ರೆ ವರ್ಷದಾಗ ಎರಡು ಸೀಸನ್, ಒಂದು ರಬಿ, ಇನ್ನೊಂದು ಖರೀಫ್. ರಬಿ ಸೀಸನ್ ಬಂತಂದ್ರೆ ಮಾರ್ಚ್ದೊಳಗೆ ಎಲ್ಲ ವಸೂಲಿ ಮಾಡಿ ಸಾಲ ಬ್ಯಾಂಕಿಗೆ ತುಂಬಿಬಿಟ್ಟು ಮುಂದೆ ಜೂನಕ್ಕೆ ಸಾಲ ಹಂಚ್ಬೇಕಾದ್ರೆ 3 ತಿಂಗಳಿಗೆ ಅದು ಚೇರ್ಮನ್ ಮನ್ಯಾಗ ಕಿರಣಿ ಬುಕ್ಕ ಊಟಕ್ಕೆ ಹಾಕಿ ಹೋಗ್ಬಿಡುದು 3 ತಿಂಗಳು.
ವಿಶೇಷ ಉಪನ್ಯಾಸವನ್ನು ನೀಡಿದ ಸಹಕಾರಿ ಸಂಘಗಳ ನಿವೃತ್ತ ಸಹಾಯಕ ನಿಬಂಧಕ ಎಎಸ್ ಚಾಂದಾವಾಲೆ ಉದ್ಯಮಶೀಲತೆ, ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿಯನ್ನ ಉತ್ತೇಜಿಸುವಲ್ಲಿ ಸಹಕಾರ ಸಂಘಗಳ ಪಾತ್ರದ ಕುರಿತು ಮಾತನಾಡಿದರು. ಜಿಲ್ಲಾ ಸಹಕಾರ ಯೂನಿಯನ್ನ ಉಪಾಧ್ಯಕ್ಷ ಸಂಗನಬಸಪ್ಪ ತಾಳೆವಾಡೆ ಅಧ್ಯಕ್ಷ ನುಡಿಗಳನ್ನಾಡಿದರು.
ಸಪ್ತಾಹದಲ್ಲಿ ಯಾವ ರೀತಿ ಯಾವ ವಿಷಯದ ಮೇಲೆ ಚರ್ಚೆ ಆಗಬೇಕು, ಗೋಷ್ಠಿಗಳು ಜರುಗಿಸಬೇಕು ಅನ್ನೋದನ್ನ ಅವರೇ ಅದನ್ನ ಗೊತ್ತುಪಡಿಸಿರ್ತಾರೆ. ಈ ಮುಖ್ಯ ಈ ಸಲದ ಸಪ್ತಾಹದ ಉದ್ದೇಶ ಏನಂದ್ರೆ, ವಿಕಸಿತ ಭಾರತದಲ್ಲಿ ಅಂದ್ರೆ ಅಭಿವೃದ್ಧಿಶೀಲ ರಾಷ್ಟ್ರವನ್ನಾಗಿ ಮಾಡಲು, ನಮ್ಮ ದೇಶವನ್ನ ಅಭಿವೃದ್ಧಿಶೀಲ ರಾಷ್ಟ್ರವನ್ನಾಗಿ ಮಾಡಲು ಸಹಕಾರ ಸಂಘಗಳು ಯಾವ ರೀತಿ ಕೆಲಸ ಮಾಡಬೇಕು, ಸಹಕಾರ ಸಂಘಗಳ ಪಾತ್ರ ಏನು, ಅಭಿವೃದ್ಧಿಶೀಲ ರಾಷ್ಟ್ರವನ್ನಾಗಿ ಮಾಡಬೇಕು. 2025ರಲ್ಲಿ ಸುಮಾರು 3 ಟ್ರಿಲಿಯನ್ದಷ್ಟು ಆರ್ಥಿಕ ಪರಿಸ್ಥಿತಿ ಮಿತಿಯನ್ನು ಮುಟ್ಟಬೇಕನ್ನುವಂತ ಒಂದು ಉದ್ದೇಶವನ್ನು ಹಾಕಿಕೊಂಡ ಸರ್ಕಾರ.
ಸಪ್ತಾಹದಲ್ಲಿ ಈರಣ್ಣ ಪಟ್ಟಣಶೆಟ್ಟಿ, ಶಶಿಧರ್ ಬೆನ್ನೂರು, ಸುನಿಲ್ ಕುಮಾರ್ ಜಾಗೀರ್ದಾರ್, ಸಂಗಮೇಶ್ವರ ವಿವಿಧೋದ್ದೇಶ ಸಂಘದ ಅಧ್ಯಕ್ಷ ಮಲ್ಲನಗೌಡ ಪಾಟೀಲ್, ಉಪಾಧ್ಯಕ್ಷ ಚಂದ್ರಶೇಖರ್ ರಾಮಡುಗಿ, ಸಹಕಾರಿ ಅಭಿವೃದ್ಧಿ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್, MG Biradar, GN Reddy, SN Kulkarni ಸೇರಿದಂತೆ ತಾಲೂಕಿನ ವಿವಿಧ ಸಹಕಾರಿ ಸಂಘಗಳ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಾಹಕರು ಭಾಗವಹಿಸಿದ್ದರು. ರುದ್ರ ರಾಮಡುಗಿ ಸ್ವಾಗತಿಸಿದರು. ಶಿಕ್ಷಕ ಎಂಎಚ್ ಬೋಬಿ ನಿರೂಪಿಸಿದರು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಬಿ ಬಾಗೇವಾಡಿ ವಂದಿಸಿದರು.